ಸರ್ ನಮಸ್ತೆ, ನಮಸ್ಕಾರ.
ಸರಿ ನಡೀತಲ್ಲ.
ನನ್ನ ಹೆಸರು ಸುನೀಲ್ ಕುಮಾರ್. ನಮ್ದು ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು ಸರ್. ನಾವಿವತ್ತು ಧಾರವಾಡ ಕೃಷಿ ಮೇಳದಲ್ಲಿದ್ದೀವಿ. ಆಕ್ಚುಲಿ ಪೈನಾಪಲ್ ಅಂದ್ರೆ ಜಾಸ್ತಿ ಈ ಕಡೆ ಯಾರು ಬೆಳೆಯೋದಿಲ್ಲ. ಪೈನಾಪಲ್ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ. ಪೈನಾಪಲ್ ಯಾವ ತರ ಬೆಳೆಯೋದು, ಯಾವ ತರ ಎಲ್ಲಿ ಎಲ್ಲಿ ಸಿಗುತ್ತೆ, ಯಾವ ತರ ಬೆಳೆಯೋದು, ಏನಕ್ಕೆ ಯೂಸ್ ಎಲ್ಲ ತಿಳಿಸ್ಕೊಡ್ತೀನಿ ನೋಡಿ ಸರ್. ಸರ್, ಇದು ಆಕ್ಚುಲಿ ಪೈನಾಪಲ್ ಸರ್, ಇದು ಒಂದು ವರ್ಷದ ಬೆಳೆ ಸರ್. 12ರಿಂದ 13 ತಿಂಗಳು, ಮಿನಿಮಮ್ 14-15 ತಿಂಗಳಾಗುತ್ತೆ ಸರ್. ಇದು ಜಾಸ್ತಿ ಬೇಗ ಬರ್ಬೇಕಂದ್ರೆ ನೀವು ನಾರ್ಮಲ್ ರಾಸಾಯನಿಕ ಯೂಸ್ ಮಾಡಿದ್ರೆ ಬೇಗನೆ ಬರುತ್ತೆ. ಮತ್ತೆ ಇದರಿಂದ
ರಾಸಾಯನಿಕ ಮಾಡೋದು ಏನ?
ನಾರ್ಮಲ್ ಆಗಿ ನೀವು ಮಾಡಿದ್ರೆ, ಜೈವಿಕ ಗೊಬ್ಬರ ಯೂಸ್ ಮಾಡಿದ್ರೆ ಲೇಟ್ ಆಗಿ ಬರುತ್ತೆ ಸರ್. ರಾಸಾಯನಿಕ ಯೂಸ್ ಮಾಡಿದ್ರೆ ಬೇಗನೆ ಬರುತ್ತೆ. ಬೇಗ ಬರ್ಬೇಕು ಅಂದ್ರೆ ಸ್ಪ್ರೇ ಔಷಧಿ ಎಲ್ಲ ಔಷಧಿ ಶಾಪಲ್ಲಿ ಔಷಧಿ ಸಿಗುತ್ತೆ, ಅದನ್ನೆಲ್ಲ ಸ್ಪ್ರೇ ಮಾಡಿದ್ರೆ ಬೇಗ ಬರುತ್ತೆ ಸರ್. ಇದು ಸರ್ ಆಕ್ಚುಲಿ ಒಂದ್ ವರ್ಷದ ಬೆಳೆ. ಇದು ನಾಟಿ ಮಾಡೋದು ಸರ್, ಇದು ನಾಟಿ ಮಾಡೋದು ಈಗ ಮಳೆಗಾಲ ಮುಗೀತು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಬಿಸಿಲಿಗೆ ಬರುತ್ತೆ ಇದು.
ಹೇಳ್ರಿ.
ನೀರ್ ಬೇಕು, ನಾರ್ಮಲ್ ಆಗಿ ನೀರ್ ಬೇಕು. ಇದು ನವೆಂಬರ್, ಡಿಸೆಂಬರ್ ಈಗ ನಾಟಿ ಮಾಡ್ತಾರೆ ಸರ್. ನಾಟಿ ಮಾಡಿದ ತಕ್ಷಣ ಒಂದ್ ವರ್ಷಕ್ಕೆ ಕರೆಕ್ಟ್ ಬೆಳೆ ಬರುತ್ತೆ ಸರ್. ಇದು ಇದ್ರ ಮೇಂಟೆನೆನ್ಸ್ ಯಾವ ಸರ್?
ಹೌದು. ಅಲ್ರಿ, ಏಕ ನೀರ್ ಬೇಕ ಇದಕ್ಕೆ? ಏನ ಹೆಂಗಿಲ್ಲ, ಇದಕ್ಕೆ ನೀರ್ ಏಕ ಕಂಟಿನ್ಯೂ ಬೇಕಾ?
ಕಂಟಿನ್ಯೂ ಅಂದ್ರೆ 2 ದಿನಕ್ಕೆ ಒಂದ್ಸರಿ ಸ್ವಲ್ಪ ಸ್ವಲ್ಪ ಕೊಟ್ಟರು ಸಾಕು ಸರ್. ಈಗ ಜೆಟ್ ಸ್ಪ್ರಿಂಕ್ಲರ್ ಮಾಡ್ತಾರಲ್ಲ, ಆ ತರ ಕೊಟ್ರೆ ಸಾಕು. ನೀವೀಗ ನಾಟಿ ಮಾಡ್ತೀರಾ, ಈಗ ಮಳೆಗಾಲ ಮುಗಿದ ತಕ್ಷಣ ನಾಟಿ ಮಾಡ್ತೀರಾ ಸರ್.
ಈ ಮನೆ ಎಲ್ಲ ಜಗ ಇರ್ತೈತಲ್ಲ. ಕಾರ್ಡ್ ಇಲ್ಲ, ನಂಬರ್ ಕೊಡು, ಕಾರ್ಡ್ ಮಾಡ್ಕೊಂಡು ಹೋಗಾಯ್ತು.
ನಾಟಿ ಮಾಡಿದ ತಕ್ಷಣ ಸರ್ 20 ದಿನಕ್ಕೊಂದ್ಸರಿ ಇದಕ್ಕೆ ಗೊಬ್ಬರ ಹಾಕ್ಬೇಕು ಸರ್.
ಮನ್ಯಾಗ ನಂಬರ್ ಈಗ ರೂಮ್ ಮನ್ಯಾಗ ಜಗ ಇರ್ತೈತಲ್ಲ, ಅಲ್ಲಿ
ಈಗ ನೀವು ನಿಮ್ ಕಡೆ ಕಬ್ಬು ನಾಟಿ ಮಾಡ್ತೀರಾ ಸರ್, ಅದೇ ತರ ಹೋಳಿ ಹಾಕಿ ಇದನ್ನ ಹಾಕಿ ಮಣ್ಣು ಎತ್ತರವಾಗಿ ಕಟ್ಬೇಕು ಸರ್.
ಫೋನ್ಯಾಗ ಜಗ ಇರ್ತೈತಲ್ಲ, ಅಲ್ಲಿ
ಎತ್ತರವಾಗಿ ಕಟ್ಟಿ 20 ದಿನಕ್ಕೊಂದ್ಸರಿ ಗೊಬ್ಬರದ ನೀರ್ ಮಾಡಿ ಹಾಕ್ತಾ ಇರ್ಬೇಕು ಸರ್.
ಚಂದ
ಈ ತರ ಹಾಕ್ತಾ ಬಂದ್ರೆ ಒಂದು ವರ್ಷಕ್ಕೆ ಇದು ಹೂ ಬಿಡುತ್ತೆ.
ಕಾರ್ಡ್ ಮಾಡ್ಸಿಲ್ಲ, ನಂಬರ್ ಇಟ್ಕರಿ.
ಹೂ ಬಿಟ್ಟು ನಂತರ 12, 13, 14 ತಿಂಗಳಿಗೆ ಹಣ್ಣಾಗುತ್ತೆ ಸರ್.
ನಾನೇ ಇಟ್ಟಿದ್ದೆ ಮನೆ ಇಟ್ಟಲ್ಲಿ, ನಾನು ಜಮೀನಿಲ್ಲ.
ಇದು ಹಣ್ಣು ಆದ ತಕ್ಷಣ ಇದು ಕಟ್ ಮಾಡಿದ್ವಿ, ಇದು ಕಟ್ ಮಾಡಿ ಸೇಲ್ ಮಾಡ್ತೀರಾ. ಮಿನಿಮಮ್ ಈಗ ರೇಟ್ ಮಿನಿಮಮ್ ಇದು 35 ರೂಪಾಯಿ ಇದೆ, ಕೆಜಿಗೆ 35 ರೂಪಾಯಿ ಇದೆ.
ತಿಂಗಳಿಗೆ ಬೆಳಿತೈತೆ ಅದು ಬೆಳೆ?
ಒಂದು ಹಣ್ಣು 2ರಿಂದ 3 ಕೆಜಿ ಬರುತ್ತೆ. 3 ಕೆಜಿ ಅಂದ್ರೆ ನಾವು ಒಂದ್ ಎಕರೆದಲ್ಲಿ 12,000 ಎಷ್ಟು 12,000 ಸಸಿ ಬರುತ್ತೆ ಸರ್.
ಏನ್ ನೀರ್ ಎಷ್ಟು ಸರಿ? ಅದು ಹೆಂಗ್ ಬರುತ್ತೆ ಅಂದ್ರೆ 3 ವರ್ಷ
ಏನ್ ಸರ್, ಒಂದು ಎಕರೆದಲ್ಲಿ 12,000 ಸಸಿ ಬರುತ್ತೆ ಸರ್. ಆ ಸಸಿ ಏನ್ ಸರ್, ಆ ಸಸಿಯಲ್ಲಿ ಮಿನಿಮಮ್ ಒಂದು 35ರಿಂದ 40 ಟನ್ ತೆಗಿಬಹುದು. ಇದು ನಾವು ಇವತ್ತು 20, ಇವತ್ತು 30 ರೂಪಾಯಿ ರೇಟ್ ಇದೆ. 30 ರೂಪಾಯಿ, ಒಂದೊಂದ್ಸರಿ 20 ಇರುತ್ತೆ, ಒಂದೊಂದ್ಸರಿ 40 ಇರುತ್ತೆ. ರೇಟ್ ತಕ್ಕಂಗೆ ರೇಟ್ ಚೇಂಜ್ ಆಗ್ತಾ ಇರುತ್ತೆ. ಮಿನಿಮಮ್ ಅಂದ್ರೆ 5 ಲಕ್ಷ ಬೆಳಿಬೋದು ಒಂದ್ ಎಕರೆದಲ್ಲಿ. 5 ಲಕ್ಷ ಮಿನಿಮಮ್, 5 ಲಕ್ಷ ಬೆಳಿಬೋದು ಸರ್. ನಾವು ಖರ್ಚು 1 ಲಕ್ಷ ಮಾಡಿದ್ರೆ ನೀವು 5ರಿಂದ 6 ಲಕ್ಷ ಬೆಳಿಬೋದು.
ರೇಟ್ ಸಿಕ್ಕರೆ ಅದು ಜಾಸ್ತಿ ಆಗುತ್ತೆ.
ರೇಟ್ ಸಿಗುತ್ತೆ ಸರ್, ರೇಟ್ ಸಿಗುತ್ತೆ.
ಅಲ್ಲಲ್ಲ, ರೇಟ್ ಜಾಸ್ತಿ ಆಗುತ್ತೆ.
ಈಗ ನಾವು ನಾರ್ಮಲ್ ಆಗಿ ಹೇಳ್ತಿದೀವಿ, ನಾರ್ಮಲ್ ಆಗಿ ಬಂದ್ರೆ 5 ಲಕ್ಷ ಆರಾಮಾಗಿ ಬೆಳಿಬೋದು. ಈಗ ಸದ್ಯ ಯಾವುದೇ ರೋಗ ಇಲ್ಲ, ಯಾವುದೇ ತರ ಇಲ್ಲ. ಅದೇ ರೀತಿಯಾಗಿ, ಹಾ ಸರ್, ಅದೇ ರೀತಿಯಾಗಿ ನೋಡಿ, ಕಟ್ ಮಾಡಿದ ತಕ್ಷಣ ಇದ್ರ ಒಳಗಡೆ ಮರಿ, ಈ ಕಡೆ ಬನ್ನಿ ಸರ್, ತೋರಿಸ್ತೀನಿ ನಾನು.
ನಂಬರ್ ತಗೋ ಇಲ್ಲಿ.
ಇದೆ ಸರ್, ಇದ್ರ ಸಸಿ ಸರ್. ಇದು ಮಿನಿಮಮ್ ಒಂದು ಸಸಿನಲ್ಲಿ ನಾಲ್ಕು, ಒಂದು ಗಿಡದಲ್ಲಿ 4ರಿಂದ 5 ಸಸಿ ಬರುತ್ತೆ. ಈ 5 ಸಸಿನ ನಾವು ಕಟ್ ಮಾಡಿ ಮತ್ತೆ ಬೇರೆ ಪ್ಲಾಂಟೇಶನ್ ಮಾಡಬಹುದು. ನೀವು ಬೇರೆ ಕಡೆ ನೀವು ಒಂದ್ಸರಿ ಖರೀದಿ ಮಾಡಿದ್ರೆ ನಮ್ಮ ಹತ್ರ ಬರ್ಬೇಕಂತ ಏನಿಲ್ಲ ಈ ಸಸಿ ತಗೊಳಕ್ಕೆ. ನೀವು ಈಗ 100 ಸಸಿ ಹಚ್ಚಿದ್ರೆ ಅದರಲ್ಲಿ ಒಂದು 5,000 ಸಸಿ ಬಂದ್ಬಿಡುತ್ತೆ.
ತಕೊಂಡ್ ಮತ್ತ್ ಬ್ಯಾರೆ ಕಡೆ.
ಇದು ಒಂದೊಂದ್ರಲ್ಲಿ ಐದೈದು, 500, 600, 1,000 ಸಸಿ ಬಂದ್ಬಿಡುತ್ತೆ.
ಇದು ಮಾರ್ಕೆಟಿಂಗ್ ಯಾವ್ದು ಮಾಡೋದು?
ಅದನ್ನೇ ನೀವು ಪ್ಲಾಂಟೇಶನ್ ಮಾಡ್ಬೋದು. ಮಾರ್ಕೆಟಿಂಗ್ ನೀವು ಬಂದಲ್ಲಿಂದಲೇ ಬಂದ್ ತಗೊಂಡು ಹೋಗ್ತಾರೆ ಸರ್. ಈ ಬಾಡಿಗೆ ಇದೆಲ್ಲ ಫ್ರೂಟ್ ಸರ್, ತಿನ್ನೋದು, ಕುಡಿಯೋದು, ಜ್ಯೂಸ್ ಕುಡಿಯೋದಕ್ಕೆ, ತಿನ್ನೋದಕ್ಕೆ ಎಲ್ಲದಕ್ಕೂ ಯೂಸ್ ಇದೆ. ಜಾಸ್ತಿ ಯೂಸ್ ಆಗ್ತಾ ಇದೆ ಇದು.
ಅವರೇ ಬಂದು ತಗೊಂಡು ಹೋಗ್ತಾರೆ ಸರ್. ಈಗ ನಮ್ಮಲ್ಲಿ ಎಲ್ಲ ತುಂಬಾ ಹೌದು ಸರ್.
ಏನ್ ರೇಟ್ ಕೊಡ್ತೀರಿ ನೀವು?
ಈಗ ಸದ್ಯ ನಾವು ನಿಮ್ಗೆ ಜಸ್ಟ್ ಪರಿಚಯ ಮಾಡ್ತಿದೀವಿ. ನಿಮ್ಗೆ ಯಾರಿಗೂ ನಿಮ್ ಕಡೆ ಬೆಳಗಾವಿ, ಬಿಜಾಪುರ ಈ ಕಡೆ ನಮ್ ಧಾರವಾಡ ಜಾಸ್ತಿ ಗೊತ್ತಿಲ್ಲ ಯಾವ ತರ ಬೆಳಿಬೇಕು ಅಂತ. ಸೇಮ್ ನಿಮ್ ಕಬ್ಬು ಹೋಳಿ ಮಾಡ್ತಿಲ್ಲ, ಅದೇ ತರ ಮಾಡ್ಬೋದು, ಅದೇ ತರ ಬೆಳಿಬೋದು. ಅದಕ್ಕೆ ಜಸ್ಟ್ ಪರಿಚಯ ಮಾಡೋದಕ್ಕೆ ಬಂದಿದೀವಿ. ನಿಮ್ಗೆ ಜಾಸ್ತಿ ಬೇಕು, ಜಾಸ್ತಿ ನಾವು ಕಮರ್ಷಿಯಲ್ ಜಾಸ್ತಿ ಮಾಡ್ತೀವಿ ಅಂದ್ರೆ ನಾವೇ ಕಳಿಸ್ಕೊಡ್ತೀವಿ. ಜಸ್ಟ್ ಕಾಲ್ ಮಾಡಿ.
ಇದು ಒಂದ್ ಎಕರೆಗೆ ಎಷ್ಟ್ ಆಗಿದ್ದು?
ಇದು ಒಂದ್ ಎಕರೆಗೆ ಸಾವಿರದ ಎಷ್ಟು? ಒಂದ್ ಎಕರೆಗೆ 1200, 12,000, 12,000 ಬೇಕು. 12,000 ಸರ್.
ಏನ್ ರೇಟ್ ಬರ್ತೈತಿ ಒಂದ್ ಎಕರೆ ಸಸಿ ಮಾಡಕ್?
ಯಾವ ಸರ್? ಅದು ವರ್ಷ ಒಂದೊಂಥರ ರೇಟ್ ಇರುತ್ತೆ ಸರ್, ಇದು ಚೇಂಜ್ ಆಗ್ತಾ ಇರುತ್ತೆ.
ಇಲ್ಲ. ಯಾರೋ.